ಈಶ್ವರಾನಂದಪುರಿ ಸ್ವಾಮಿಗಳು ಹೇಳಿದ್ದನ್ನು, ಕಾಗಿನೆಲೆಯ ಹೊಸದುರ್ಗ ಮಠದ ಸ್ವಾಮಿಗಳು ಹೇಳಿದ್ದು ನಾನು ಟಿವಿನಲ್ಲಿ ನೋಡಿದೆ. ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಒಂದು ಒತ್ತಾಯವನ್ನು ಮಾಡೋಕ್ಕೆ ಇಷ್ಟಪಡ್ತೇನೆ. ಈ ಘಟನೆ ಎಲ್ಲಿ ಉದ್ಭವ ಆಯಿತು, ಹೇಗಾಯಿತು, ಇದು ಈಶ್ವರಾನಂದಪುರಿ ಸ್ವಾಮಿಗಳು ಮನದಾಳದಿಂದ ನೋವನ್ನು ತೋಡ್ಕೊಂಡಾಗ ನಮ್ಮೆಲ್ರಿಗೂ ನೋವಾಗಿದೆ, ನಾನಿಲ್ಲ ಅನ್ನಲ್ಲ. ಆದರೆ ಅದಾದ ನಂತರ ಇವತ್ತು ಟಿವಿಗಳು ನೋಡಿದೆ ನಾನು, ಆ ದೇವಸ್ಥಾನದ ಅರ್ಚಕ ಅವ್ರು ಹೇಳ್ತಾ ಇದ್ದಾರೆ ಈ ಘಟನೆ ನಡೆದೇ ಇಲ್ಲ, ನಾವು ಅವ್ರಿಗೆ ಕರೆದು ನಾವು ಅವ್ರಿಗೆ ಸನ್ಮಾನ ಮಾಡಿ ಗೌರವವನ್ನು ಕೊಟ್ಟು ಕಳಿಸಿದ್ದೇವೆ, ಈ ಮಾತನ್ನು ಅವ್ರು ಹೇಳಿದ್ದಾರೆ. ಈಶ್ವರಾನಂದಪುರಿ ಸ್ವಾಮಿಗಳು ನಾನು ಹೋದ ನಂತರ ಅಲ್ಲಿ ಆ ದೇವಸ್ಥಾನವನ್ನು ಸ್ವಚ್ಛತೆ ಮಾಡಿದ್ದಾರೆ. ನಾನೊಬ್ಬ ಹಿಂದುಳಿದ ವರ್ಗದ ಮಠಾಧಿಪತಿ, ಅದಕ್ಕೋಸ್ಕರ ಹಿಂಗಾಯಿತು ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಇದರಲ್ಲಿ ಎಲ್ಲಿ ಗೊಂದಲ ಇದೆ, ಇದು ಬಹಿರಂಗ ಆಗಬೇಕು. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಏನು ತರ್ತಾ ಇದ್ದೀನಿ ಅಂತಂದರೆ, ಇದ್ರ ಬಗ್ಗೆ ತಕ್ಷಣ ಒಂದು ತನಿಖೆ ಮಾಡಿಸ್ಬೇಕು ಅವರು. ಈಶ್ವರಾನಂದಪುರಿ ಸ್ವಾಮಿಗಳು ಅಲ್ಲಿ ಹೋಗಿದ್ದು ಹೌದು, ಅವ್ರಿಗೆ ಸನ್ಮಾನ ಮಾಡಿದ್ದು ಹೌದು ಅನ್ನೋಂಥ ಅಂಶವನ್ನು ಅರ್ಚಕರು ಹೇಳಿದ ಮೇಲೆ ಅವರು ಅಲ್ಲಿಂದ ವಾಪಸ್ ಬಂದ ನಂತರ ಸ್ವಚ್ಛತೆ ಮಾಡಿದ್ದಾರೆ ಅನ್ನೋಂಥ ಮಾತನ್ನು ನೋವಿನಿಂದ ಈಶ್ವರಾನಂದಪುರಿ ಸ್ವಾಮಿಗಳಿದ್ದಾರೆ. ಈಶ್ವರಾನಂದಪುರಿ ಸ್ವಾಮಿಗಳಿಗೆ ಇದನ್ನು ಹೇಳಿದ್ಯಾರು? ಸ್ವಚ್ಛತೆ ಮಾಡಿದ್ದಾರೆ ಅಂತ ಹೇಳಿದ್ದಾರು? ಇದು ಬಹಿರಂಗ ಆಗಬೇಕು. ಮತ್ತು ಎರಡನೇದು, ಅರ್ಚಕರು ಹೇಳ್ತಿದ್ದಾರೆ ನಾವು ಸ್ವಚ್ಛತೆ ಮಾಡೇ ಇಲ್ಲ. ಇದರಲ್ಲಿ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತನಿಖೆಯಿಂದ ಹೊರಗೆ ಬರಬೇಕು, ಸ್ವಚ್ಛತೆ ಆಗಿದೆಯೋ ಇಲ್ಲೋ, ಅಥವಾ ಯಾರವ್ರಿಗೆ ಹೇಳಿದ್ದಾರೆ. ಯಾಕೆಂದರೆ ಇವತ್ತು ನಮ್ಮ ಧರ್ಮದಲ್ಲಿ ಹಿಂದೂ ಸಮಾಜದ ಎಲ್ಲರೂ ಒಂದೇ. ಒಂದು ಬ್ರಾಹ್ಮಣನೋ, ಲಿಂಗಾಯತನೋ, ಒಕ್ಕಲಿಗನೋ, ಕುರ್ಬಾನೋ, ದಲಿತರೋ, ಅಥವಾ ಯಾವುದೇ ಹಿಂದುಳಿದ ಸಮಾಜದರೋ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ದಲಿತ ಅನ್ನಂಥ ಪದ ಬಳಸೋದಕ್ಕೂ ನಮಗೆ ಸಂಕೋಚ ಆಗ್ತಾ ಇದೆ ಇವಾಗ. ಯಾಕೆ? ನಾವೆಲ್ಲರೂ ಹಿಂದೂಗಳು ಅಂತ. ಹಾಗಾಗಿ ಹಿಂದೂ ಸಮಾಜವನ್ನು ಜಾಗೃತಿ ಮಾಡ್ತಾರಂತ ಸ್ವಾಮೀಜಿಗಳು, ಅದು ಕೂಡ ಯಾರ ಒಂದು ಅನುಯಾಯಿಗಳವರು? ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನಕ್ಕೆ ಉಡುಪಿನಲ್ಲಿ ಕನಕದಾಸರಿಗೆ ಅವಕಾಶ ಕೊಡದಿದ್ದಕ್ಕೋಸ್ಕರ ದೇವಸ್ಥಾನವನ್ನೇ ಸುತ್ತಿ ಗೋಡೆ ಒಡ್ಕೊಂಬಂದು ಶ್ರೀಕೃಷ್ಣ ಪರಮಾತ್ಮ ಕನಕದಾಸರಿಗೆ ದರ್ಶನ ಕೊಡ್ತಾರೆ. ಆಗ ಕನಕದಾಸರಿಗೆ ಅವಮಾನ ಆಗಿದ್ದನ್ನು ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಅದು ಅವಮಾನ ಆದರೂ ಪರವಾಗಿಲ್ಲ ಅನ್ನಂತ ಇದ್ದವರು ಕನಕದಾಸರ ಭಕ್ತಿಯನ್ನು ಮೆಚ್ಚಿ ಕನಕದಾಸರಿಗೂ ಕೂಡ ಮಹಾನ್ ದೈವ ಭಕ್ತ ಅನ್ನೋದು ಒಪ್ಕೋತಾರೆ. ಅಂಥವ್ರ ಅನುಯಾಯಿ ಇವತ್ತು ಈಶ್ವರಾನಂದಪುರಿ ಸ್ವಾಮಿಗಳು. ನಮ್ಮೆಲ್ಲರಿಗೂ ಕೂಡ ಅವ್ರ ಬಗ್ಗೆ ಪೂಜ್ಯ ಭಾವನೆ ಇದೆ. ಈ ವಿಚಾರ ಬಹಳ ದೊಡ್ಡದಾಗಬಾರ್ದು. ಅವ್ರಿಗಾಗಿರೋಂಥ ಅವಮಾನ ಆಗಿದ್ದರೆ ಅದು ಇಡೀ ಹಿಂದೂ ಸಮಾಜಕ್ಕಾಗಿರೋ ಅವಮಾನ.
ಆಗಿದ್ದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು. ಇಲ್ಲ ಅಂದರೆ ಇದರಲ್ಲಿ ಯಾರ್ದಾದ್ರೂ ಕುತಂತ್ರ ಇದೆಯಾ? ಯಾರು ವ್ಯಕ್ತಿಗಳು ಬಂದು ಈ ರೀತಿ ನೀವು ಬಂದು ಹೋದ ನಂತರ ಆ ದೇವಸ್ಥಾನವನ್ನು ಸ್ವಚ್ಛ ಮಾಡಿದ್ದಾರೆ ಅನ್ನೋಂಥ ಅಂಶವನ್ನು ಅವ್ರ ಹತ್ರ ಹೇಳಿ ಸುಳ್ಳು ಹೇಳ್ಸಿದಾರಾ? ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳ್ತೇನೆ, ಇದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಇದು ಜಾತಿಯ, ಅದು ಹಿಂದುಳಿದವ್ರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಇನ್ನೂ ಸಮಾಜದಲ್ಲಿ ದೇವಸ್ಥಾನಗಳಿಗೆ ಒಳಗೆ ಬಿಡ್ತಾ ಇಲ್ಲ. ಅವ್ರು ಹೇಳಿರೋದೇನು, ನನಗೇ ಬಿಟ್ಟಿಲ್ಲ ದೇವಸ್ಥಾನದೊಳಗೆ, ನನಗೇ ಈ ರೀತಿ ದೇವಸ್ಥಾನದಲ್ಲಿ ಅಪಮಾನ ಮಾಡಿದ್ದಾರೆ, ನಾನು ಹೋದ ನಂತರ ಸ್ವಚ್ಛತೆ ಮಾಡಿದ್ದಾರೆ ಅಂತ ಅವ್ರ ಮನಸ್ಸಲ್ಲಿ ನೋವಿದ್ದರೆ ಇಡೀ ಸಮಾಜದ ಯಾವುದೋ ಹಿಂದುಳಿದವರು ಮುಂದುವರೆದವರು ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ನೋವಾಗಿದೆ. ಇದು ಸತ್ಯ ಆಗಿದ್ದರೆ ಇದು ಒಂದು ಸಂಬಂಧಪಟ್ಟವ್ರ ಬಗ್ಗೆ ಕ್ರಮ ತಗೋಬೇಕು. ಇದು ಸತ್ಯ ಅಲ್ಲ ಅನ್ನೋದಿದ್ರೆ ಇದು ಸತ್ಯ ಅಲ್ಲ ಅಂತ ಅಂಶ ಬಹಿರಂಗ ಆಗಬೇಕು. ಈ ದಿಕ್ಕಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ತನಿಖೆ ಮಾಡೋದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಸರ್, ಮಾದರ ರಕ್ಷಣೆ.